ಹಾಯ್ ಗೈಸ್, ನಾನು ಇವತ್ತು ಬಂದಿರೋದು ನಾನು ನಮ್ಮ ಅಣ್ಣನ ಮನೆಗೆ. ಇಲ್ಲಿ ಇವತ್ತು ಗೃಹ ಪ್ರವೇಶವಿದೆ. ಮನೆ ಮಗಳ ಪೂಜೆ ಮಾಡಿಸುತ್ತಿರುವುದು. ಈ ಮನೆ ಒಳಗೆ ಪ್ರವೇಶ ಮಾಡುತ್ತಿರುವಾಗ ಕುಂಕುಮ ಮತ್ತು ಹಳದಿಯ ಮನೆ ಮಗಳ ಕೈಯಿಂದ ಅದು ಹಸ್ತವನ್ನು ಮೂಡಿಸುತ್ತಿರುವುದು. ಮೂಡಿಸಿದ ನಂತರ ಒಳಗಡೆ ಪ್ರವೇಶ ಮಾಡಲಾಗುತ್ತದೆ. ಎರಡು ಬೆರಳು ಸೇಮ್ ಇರಬೇಕಂತ ಹೇಳಿ ಪೂಜಾರಿಯರು ಹೇಳಿರ್ತಾರೆ. ಅದೇ ತರ ನಮ್ಮ ಮಗಳು ಕೂಡ ಹಾಗೆ ಮಾಡ್ತಿರುವುದು.
काढ मग काढ.
ಗೃಹ ಪ್ರವೇಶ ಎಂದರೆ ಹೊಸ ಮನೆಯನ್ನು ಪ್ರವೇಶಿಸುವ ನಡೆಸುವ ಪೂಜೆ. ದುಷ್ಟ ಶಕ್ತಿಗಳನ್ನು ದೂರ ಮಾಡಿ ದೇವತೆಗಳನ್ನು ಆಶೀರ್ವಾದ ಪಡೆಯಲು ಈ ಪೂಜೆ ಮಾಡಲಾಗುತ್ತದೆ. ವಾಸ್ತು ಶಾಂತಿ ಮತ್ತು ಹೋಮದಂಥ ವಿಧಿಗಳನ್ನು ಒಳಗೊಂಡಿರುವ ಈ ಸಮಾರಂಭಕ್ಕೆ ಜ್ಯೋತಿಷಿ ಅಥವಾ ಪುರೋಹಿತರೊಂದಿಗೆ ಸಮಾಲೋಚಿಸಿ ಶುಭ ಮುಹೂರ್ತವನ್ನು ನಿಗದಿಪಡಿಸಲಾಗುತ್ತದೆ.
ಅಯ್ಯೋ.
ಗಣಪತಿ ವಿಗ್ರಹ, ಕಲಶ, ತೆಂಗಿನಕಾಯಿ, ಹೂಗಳು, ಕುಂಕುಮ ಮತ್ತು ಧೂಪಂತ ಸಾಮಗ್ರಿಗಳ ಈ ಪೂಜೆಗೆ ಬೇಕಾಗುತ್ತದೆ. ಇಲ್ಲಿ ನನ್ನ ಮಗಳು 5 ಹಸ್ತಗಳಿಂದ ಮೂಡಿಸಿರುವುದು ಕುಂಕುಮದಿಂದ. ಇಲ್ಲಿ ಪೂಜೆಯನ್ನು ಸಲ್ಲಿಸುತ್ತಿರುವುದು.
तुम्हीच लावा मग. इकडे इकडे इथं इथं.
ಇಲ್ಲಿ ಮನೆಯರ ಹಿರಿಯರಿಂದ ಆಶೀರ್ವಾದ ತೆಗೆದುಕೊಳ್ಳುತ್ತಿರುವುದು ಮತ್ತು ಮನೆ
ತಗೋ ಮಗ.
ಮಗಳ ಆಶೀರ್ವಾದವನ್ನು ತೆಗೆದುಕೊಳ್ಳುತ್ತಿರುವುದು.
ಪಾಯ ಪಡಲ್ಲ ತಂಗಿ, ಆಶೀರ್ವಾದ.
ವಾಸ್ತುಶಾಂತಿ, ಹೋಮ ಮತ್ತು ಇತರ ಪೂಜೆಗಳನ್ನು ಒಳಗೊಂಡು ಒಂದು ವಿಶಿಷ್ಟ ಧಾರ್ಮಿಕ ಆಚರಣೆಯಾಗಿದೆ.
ಅಗತ್ಯ ಸಾಮಗ್ರಿಗಳು: ಪೂಜೆಗೆ ಕಲಶ, ತೆಂಗಿನಕಾಯಿ, ದೀಪ, ಹೂಗಳು, ಕುಂಕುಮ, ಅಕ್ಕಿ, ಧೂಪದ ಬತ್ತಿ, ಮಾವಿನ ಎಲೆಗಳು, ಗಣಪತಿ ವಿಗ್ರಹ, ಹಣ್ಣುಗಳು, ಸಿಹಿ ತಿನಿಸುಗಳು ಮತ್ತು ಹೋಮಕ್ಕೆ ಬೇಕಾದ ವಸ್ತುಗಳು, ಹೋಮಕುಂಡ, ಕಟ್ಟಿಗೆ, ತುಪ್ಪ ಇತ್ಯಾದಿಗಳು.
वसो मम आमयानि गणपते आवाहयामि स्थापयामि। ॐ विघ्नेश्वराय वरदाय सुरप्रियाय लम्बोदराय सकलाय जगन्नाथाय नागाननाय सिद्धशक्तिभूषिताय गौरीसुताय गणनाथ नमो नमोऽस्तुते। हृदय गणपतिदेवताभ्यो नमः। आवाहयामि स्थापयामि। महागणाधिपतये नमः। हरि ओम भद्रं गणेभिर् शान्तिः। हरि ओम नमस्ते गणपते त्वमेव प्रत्यक्षं तत्त्वमसि, त्वमेव केवलं कर्तासि, त्वमेव केवलं कर्तासि, त्वमेव केवलं कर्तासि, त्वमेव केवलं सर्वगणितं ब्रह्मासि, त्वं साक्षात्मा सुनित्यं ऋतं
ಅನಿತಾ ಕನ್ನಡ.
श्री सांब सदा शिवाय नमः। आवाहयामि स्थापयामि आचमनीं समर्पयामि। ॐ सांब सदा शिवाय नमः। ध्यायोन्तं ज्ञानचन्द्रां प्रसन्नां रत्नाकरधरां प्रसन्नां प्रसन्नां विश्वाद्य निखिलव्यामं सहस्रेण त्रिनेत्रं श्री सांब सदा शिवाय नमः। लिंगाष्टकम्। हरि ओम।
कशासाठी? कशासाठी?
शोभितलिङ्गं जन्मज दुःख विनाशकलिङ्गं तत्प्रणमामि सदा शिवलिङ्गम्।
शिवगणैकवराजितलिङ्गं वामदानकरुणाकरलिङ्गं रावणदर्पविनाशकलिङ्गं तत्प्रणमामि सदाशिवलिङ्गं। सर्वसुगन्धिसुलेपितलिङ्गं कोटिदेवगणकारणलिङ्गं सुरासुरवन्दितलिङ्गं तत्प्रणमामि सदाशिवलिङ्गं। सर्वसुगन्धसुवर्जितलिङ्गं फणिमतवेष्टितशोभितलिङ्गं विनाशकलिङ्गं तत्प्रणमामि सदाशिवलिङ्गं। सर्वचन्दनलेपितलिङ्गं पङ्कजहारसुशोभितलिङ्गं सञ्चितपापविनाशकलिङ्गं तत्प्रणमामि सदाशिवलिङ्गं। देवगणार्चितसेवितलिङ्गं भावे भक्तिविवेव च लिङ्गं दिनकरकोटिप्रभाकरलिङ्गं तत्प्रणमामि सदाशिवलिङ्गं। तत्प्रणमामि सदाशिवलिङ्गम्।
ಇಲ್ಲಿ ಅಡಿಗೆ ಮಾಡುತ್ತಿರುವುದು. ವಾವ್, ಬಜ್ಜಿಯನ್ನು ತೆಗಿತಿದ್ದಾರೆ. ಗರಮ ಗರಂ ಬಜ್ಜಿ ಹಾಗೆ ತಿನ್ಬೇಕು ಅನಿಸ್ತಾ ಇದೆ ನನಗಂತೂ, ತುಂಬಾನೇ ಇಷ್ಟ. ಅವರು ನನಗೆ ಸ್ವಲ್ಪ ಅದು ಇದು ತೆಗೆದುಕೊಂಡು ಬಾ ಅಂತ ಅನ್ನತಿದ್ದಾರೆ. ನಾನು ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಕೆಟ್ ಬೇಕಂತೆ, ಅದು ಇದು ಹೇಳಿದ್ದರು. ಭಟ್ರು, ಅಡಿಗೆ ಭಟ್ರು, ಅವರಿಗೆ ಸಹಾಯ ಮಾಡ್ತಾ ಇದ್ದೀನಿ ನಾನು.
ಕ್ಯಾಟ್ರಿಂಗ್ ಮಾಡ್ತೀರಿ?
ಅವ ಎಲ್ಲಿ ಒಂದ್ ತುಂಬಿ ತೆಂಗಿ ತಗೊಂಬ. ಶೆಟ್ಗೆ ನೀರ ಅಡಿಕೆ ತಗೊಂಬ ಒಂದ್ ಐದು.
आयुष्मान भव, पुत्रवान भव, भव, चिरायु भव, अखंड सौभाग्यवती भव।
ಅಡಿಕೆ ಅಂತ ತಗೋಬರ್ರಿ.
ಈಗ ಥೋಡೆ ಅಕ್ಕಿ ಕಿಲ್ಲ ಇದ್ರಾಗ ಇದ್ದು ನೋಡಿ. ಅಕ್ಕಿ ತಗೊಂಬ.
ఇంకా తోడండి. ఉన్నది బొమ్మ.
ఉన్నది.
ఒక బ్లౌజ్ పీస్ దాని కింద బొమ్మ.
ತೊಟ್ಟಲ್ ತಂದರ್ದೇ ಅದು.
त्याला धरा धरा. इकडे इकडे.
భీమ్ ద్యా. భీమ్ ద్యా భీమ్ ద్యా.
ಹಾಲ್ ಗಡಿಗೆ ತಗೋ.
हो.
ಈಗ ಬ್ಯಾನೆ ಮುದ್ದೆ ತಗೋ. ಇಬ್ಬರು ಮಾಂಸ ಹಿಡಿ.
अगो शाते साना.